ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣಾಯನ ಬಾರದೆ, ಕೃಷ್ಣಾಯನ ಬಾರದೆ. ಭಗವದ್ಭಕ್ತರಿಗೆಲ್ಲರಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ದೇವರ ಶ್ಲೋಕ ಹೇಗಿದೆ ಅಂದರೆ, ಅಪಿ ಚೇದಸಿ ಪಾಪೇಭ್ಯ ಸರ್ವೇಭ್ಯ ಪಾಪಕೃತ್ತಮಃ ಸರ್ವಂ ಜ್ಞಾನಪ್ಲವೇನೈವ ವ್ರಜಿನಂ ಸಂತರಿಷ್ಯಸಿ. ಅಪಿ ಚೇದಸಿ ಪಾಪೇಭ್ಯ ಸರ್ವೇಭ್ಯ ಪಾಪಕೃತ್ತಮಃ ಸರ್ವಂ ಜ್ಞಾನಪ್ಲವೇನೈವ ವ್ರಜಿನಂ ಸಂತರಿಷ್ಯಸಿ. ಈ ಜ್ಞಾನದ ಪ್ರಭಾವದಿಂದ ಎಲ್ಲರಿಗಿಂತಲೂ ಹೆಚ್ಚಿಗೆ ಪಾಪಕೃತ್ಯವನ್ನು ಮಾಡಿದ್ದರೂ ಸಹ, ಯಾವುದೇ ಪಾಪಕೃತ್ಯಗಳೂ ಸಹ ಈ ಜ್ಞಾನರೂಪ ದೋಣಿಯಿಂದ ಆ ಪಾಪಕೃತ್ಯವೆಂಬ ಸಮುದ್ರವನ್ನು ನಿಶ್ಚಯವಾಗಿ ದಾಟಬಹುದಾಗಿದೆ ಅಂತೆ ಭಗವಂತ ಹೇಳ್ತಾರೆ. ಅಂಥ ಒಂದು ಶ್ರೇಷ್ಠ ಒಂದು ಸ್ಥಾನದಲ್ಲಿ ಜ್ಞಾನವಿದೆ. ಜ್ಞಾನರೂಪ ದೋಣಿಯಂತೆ ಏನೇ ನೀವು ನಾವು ಪಾಪ ಪುಣ್ಯ ಪಾಪಗಳನ್ನು ಮಾಡಿರಲಿ, ಪಾಪಕೃತ್ಯಗಳನ್ನು, ಆ ಜ್ಞಾನವನ್ನು ಪಡೆದುಕೊಂಡ ಮೇಲೆ ಅದನ್ನು ಅರ್ಜನೆ ಮಾಡುತ್ತಾ ಹೋಗುತ್ತಾ ಇದ್ದಾಗೆ ನಾವು ಎಲ್ಲ ಪಾಪವನ್ನು ಕಳೆದುಕೊಳ್ಳಬಹುದಂತೆ. ಆ ಪಾಪಕೃತ್ಯಕ್ಕೆ ಸಮುದ್ರವೆಂದು ಹೆಸರಿಟ್ಟಿದ್ದಾರೆ ಭಗವಂತ. ಜ್ಞಾನವನ್ನು ದೋಣಿಯ ರೂಪದಲ್ಲಿ ಹೆಸರಿಸಿದ್ದಾನೆ. ಅಂದರೆ ಈ ಜ್ಞಾನವು ಎಲ್ಲವನ್ನು ನಾಶ ಮಾಡಿ ಅದರ ಪ್ರಭಾವದಿಂದ ಮಹಾಪಾಪಿಯು ಪುನೀತನಾಗಿ ಸಂಸಾರವೆಂಬ ಬಂಧನದಿಂದ ಮುಕ್ತನಾಗುತ್ತಾನಂತೆ. ಅಂದರೆ ಜ್ಞಾನದ ಪ್ರಭಾವ ಎಷ್ಟಿದೆ ಅಂತ ಇದರಲ್ಲಿ ಗೊತ್ತಾಗ್ತದೆಯಲ್ಲ. ದೇವರು ಎಷ್ಟು ಬಿಡಿಸಿ ಹೇಳಿದ್ದಾರೆ ನಮಗೆ, ಅಂಥೂ ನಾವು ತಿಳಿದುಕೊಳ್ಳುವುದಿಲ್ಲ. ಮತ್ತೂ ನಮ್ಮಿಂದ ಪಾಪಕೃತ್ಯಗಳು ಆಗ್ತಾ ಹೋಗ್ತದೆ. ದಿನನಿತ್ಯದ ಜೀವನದಲ್ಲಿ ಏನಾದರೂ ಒಂದು ಪಾಪ ಮಾಡ್ತಾ ಇರ್ತೇವೆ. ಅದು ಸಣ್ಣದಾಗಲಿ ದೊಡ್ಡದಾಗಲಿ ನಮ್ಮ ನಮ್ಮ ಗಮನಕ್ಕೆ ಬಂದ ಕೂಡಲೇ ಅದರಿಂದ ಮುಕ್ತಿ ಹೇಗೆ ಅಂತ ಹುಡುಕುತ್ತಾ ಹೋಗಬೇಕು.
ಅಯ್ಯೋ ನಾನು ತಪ್ಪು ಮಾಡಿದೆ, ಅಯ್ಯೋ ನಾನು ತಪ್ಪು ಮಾಡಿದೆ, ಅದನ್ನು ಸರಿಪಡಿಸಿಕೊಳ್ಳ, ಪುನಃ ಹೀಗೆ ವಾಪಸ್ ನನ್ನಿಂದ ತಪ್ಪಾಗಬಾರದು ಎಂದು ಆ ತಪ್ಪಿನ ಆಳ ಅವನ್ನು ಹುಡುಕಿಕೊಂಡು ಅದನ್ನು ಹೇಗೆ ಸರಿ ಮಾಡೋದಕ್ಕೊಂದು ತರ್ಕ ಮನಸ್ಸಿನಲ್ಲಿ ನಡೀತಾ ಇರಬೇಕು. ಯಾವ ರೀತಿ ಪ್ರಜ್ವಲಿಸುತ್ತಿರುವ ಕಟ್ಟಿಗೆ ಇಂಧನವನ್ನು ಸುಟ್ಟು ಊದಿ ಭಸ್ಮ ಮಾಡುತ್ತದೆಯೋ ಅದೇ ಪ್ರಕಾರವಾಗಿ ಜ್ಞಾನವೆಂಬ ಅಗ್ನಿಯು ಎಲ್ಲ ಕರ್ಮ ಬಂಧನಗಳನ್ನು ಭಸ್ಮ ಮಾಡುತ್ತದೆಯಂತೆ. ಅಂದರೆ ಕಟ್ಟಿಗೆ, ದೇವರು ಹೇಳ್ತಾರೆ, ಕಟ್ಟಿಗೆಯನ್ನು ಹೇಗೆ ಅಗ್ನಿಯು ಭಸ್ಮ ಮಾಡುತ್ತದೆಯೋ ಅದೇ ಪ್ರಕಾರವಾಗಿ ಜ್ಞಾನವೆಂಬ ನೋಡಿ ಇಲ್ಲಿ ಅಗ್ನಿಯ ಒಂದು ಸ್ಥಾನವನ್ನು ಜ್ಞಾನಕ್ಕೆ ಕೊಟ್ಟ ಭಗವಂತ, ಎಲ್ಲದಕ್ಕೆ ಶ್ರೇಷ್ಠ ಸ್ಥಾನ ಅಗ್ನಿಗೆ, ಆ ಸ್ಥಾನವನ್ನು ಜ್ಞಾನಕ್ಕೆ ಕೊಟ್ಟ ಭಗವಂತ. ಜ್ಞಾನವೆಂಬ ಅಗ್ನಿಯು ಕರ್ಮ ಬಂಧನಗಳನ್ನು ಭಸ್ಮ ಮಾಡುತ್ತದೆಯಂತೆ. ಕರ್ಮ ಬಂಧನ ಅಂದರೆ ಏನು ಅಂತ ನಮ್ಮಂಥವರಿಗೆಲ್ಲ ಗೊತ್ತಿರುವುದಿಲ್ಲಲ್ವಾ? ಅದೇ ಆಸೆ, ಆಕಾಂಕ್ಷೆ, ದುರಾಸೆ, ಮೋಸ, ದುರುಳ ಬುದ್ಧಿ, ಅಸೂಯೆ, ಹಾಗೆ ಇನ್ನು ಅದರ ಪಟ್ಟಿ ಮಾಡ್ತಾ ಹೋಗಲಿಕ್ಕೆ ತುಂಬಾ ಉಂಟು. ಇವುಗಳೆಲ್ಲ ಕರ್ಮ ಬಂಧನಗಳು, ಅವುಗಳನ್ನೆಲ್ಲ ಭಸ್ಮ ಮಾಡುತ್ತದೆ ಅಂತೆ ಈ ಜ್ಞಾನಾಗ್ನಿ. ಹಾಗಾಗಿ ಪ್ರಪಂಚದಲ್ಲಿ ತತ್ವಜ್ಞಾನಕ್ಕೆ ಸಮಾನವಾದ ಪವಿತ್ರ ವಸ್ತುವು ಮತ್ತೊಂದಿಲ್ಲವಂತೆ. ಅದು ಮನುಷ್ಯನಲ್ಲಿ ಅನುಭವರೂಪಿ ಜ್ಞಾನವನ್ನು ಹೊಂದುವ ಯೋಗ್ಯತೆಯನ್ನುಂಟು ಮಾಡಿ ಮುಕ್ತಿಯ ಕಡೆಗೆ ಕರೆದೊಯ್ಯುತ್ತದಂತೆ. ತತ್ವಜ್ಞಾನ ಅಂದರೆ ಏನು? ನಾವೀಗ ಮಾಡ್ತಿದ್ದೇವಲ್ಲ ಇದೇ ಭಗವದ್ವಾಕ್ಯಗಳು, ಭಗವದ್ ವಿಚಾರಗಳು, ಅನವರತ ಭಗವಂತನ ಚಿಂತನೆ, ಇವೆಲ್ಲವೂ ತತ್ವಜ್ಞಾನವೆನಿಸಿಕೊಳ್ಳುತ್ತವೆ. ಶ್ಲೋಕಗಳು, ಪುರಾಣ ಗ್ರಂಥಗಳು ಹೇಳಲಿಕ್ಕೆ ಬರುವುದಿಲ್ವಾ? ಹೇಳುವುದನ್ನು ಕೇಳಿ ಪುನೀತರಾಗಬಹುದು, ಕಥೆಗಳನ್ನು ಕೇಳಿ ಪುನೀತರಾಗಬಹುದು. ಅದರಲ್ಲಿಯೂ ಉಂಟು, ನಿಮಗೆ ಹೇಳಲಿಕ್ಕೆ ಬರದಿದ್ದರೂ ಕೂಡ ಅದನ್ನು ಕೇಳಿದವರಿಗೆ ಅಷ್ಟು ಪುಣ್ಯ ಉಂಟು. ಆದ್ದರಿಂದ ಮನುಷ್ಯನಲ್ಲಿ ಅನುಭವರೂಪಿ ಜ್ಞಾನವನ್ನು ಹೊಂದುವ ಯೋಗ್ಯತೆಯನ್ನುಂಟು ಮಾಡ್ತದಂತೆ, ಮುಕ್ತಿಯ ಕಡೆಗೆ ಕರೆದೊಯ್ಯುತ್ತದಂತೆ ಈ ತತ್ವಜ್ಞಾನ. ಈಗ ನಾವೆಲ್ಲ ಮಾಡ್ಕೊಂಡು ಬರ್ತಾ ಇದ್ದೇವಲ್ಲ, ಅದನ್ನು ಹೇಳಿದ್ದು ದೇವರು. ಆ ದಾರಿಯಲ್ಲಿ ಪ್ರಯತ್ನವಿರಬೇಕು.
ಪ್ರಯತ್ನ ತುಂಬ ಬೇಕು. ಸುಮ್ಮನೆ ನೀವೀಗ ಇದೊಂದನ್ನು ನೋಡಿ, ನಿಮ್ಗೆ ಎಂಥ ಒಂದು ಪುಣ್ಯ ಇದರಲ್ಲಿ ಉಂಟು. ನೀವು ಅಲ್ಲಿ ನಿಮ್ಮ ಚಿತ್ತ ಇರ್ತದೆ, ಅಲ್ಲಿ ಕೃಷ್ಣ ಇದ್ದಾನೆ, ಕೆಳಗೆ ಶ್ಲೋಕವಿದೆ, ಅಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಸೂರ್ಯನಿದ್ದಾನೆ, ಉದಯಿಸುವ ಸೂರ್ಯನಿದ್ದಾನೆ. ತದೇಕ ಚಿತ್ತದಿಂದ ನಾನು ಹೇಳುವ ಮಾತು ಕೇಳಿ. ಆಗ ಕೇಳುತ್ತಾ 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 ನಿಮಗೆ ಒಂದು ಅದರಲ್ಲಿ ಒಂದು ಏನೋ ಇದೆ, ಇದರಲ್ಲಿ ನನಗೆ ಬೇಕಪ್ಪ ಇದು ಅಂತ ನಿಮ್ಮ ಮನಸ್ಸಿಗೆ ಬರ್ತದೆ. ಅಂಥ ಒಂದು ಸ್ವಲ್ಪ ಜ್ಞಾನ ನಮಗೆ ಸಿಕ್ಕಿದ್ರೂ ಸಾಕು, ಅಲ್ಲಿಂದ ಮೇಲೆ ಮೇಲೆ ಹೋಗಲಿಕ್ಕೆ ಹೆಚ್ಚು ತಡವೇ ಆಗುವುದಿಲ್ಲ. ಶ್ರದ್ಧಾವಂತನು ಜಿತೇಂದ್ರಿಯನೂ ಆದ ಸಾಧಕನು ಜ್ಞಾನವನ್ನು ಪಡೆಯುತ್ತಾನಂತೆ. ಆ ಜ್ಞಾನದಿಂದ ಭಗವತ್ ಸಾಕ್ಷಾತ್ಕಾರವನ್ನು ಪಡೆದು ಪರಮಶಾಂತಿಯನ್ನು ಅನುಭವಿಸ್ತಾನೆ. ಹಾಗಾಗಿ ಶ್ರದ್ಧಾವಂತರಾಗಬೇಕೆಂಬುದೇ ಇದರ ಭಾವವಾಗಿದೆ. ಶ್ರದ್ಧೆ ಇರಬೇಕಲ್ವಾ? ಈಗ ಭಗವತ್ ಸಾಕ್ಷಾತ್ಕಾರವನ್ನು ಪಡೆಯಲಿಕ್ಕೆ, ಪರಮಶಾಂತಿಯನ್ನು ಪಡೆಯಲಿಕ್ಕೆ ಅಷ್ಟು ಸುಲಭ ಇಲ್ಲ. ಅದನ್ನು ಯಾರು ಪಡಿತಾರೆ? ಶ್ರದ್ಧಾವಂತರು ಮಾತ್ರ ಪಡೆಯುತ್ತಾರೆ. ಜಿತೇಂದ್ರಿಯರು ಆದ ಸಾಧಕನು ಮಾತ್ರ ಪಡೆಯುತ್ತಾನೆ. ಅವನಿಗೆ ಸಾಧ್ಯ ಆಗ್ತದೆ. ಅವನು ಒಂದು ದಿವಸ ಕೇಳುವುದು ಒಂದು ದಿವಸದಲ್ಲ, ನಮ್ಮ ಥರ ಅಲ್ಲ. ದಿನನಿತ್ಯ ಇದನ್ನು ಕೇಳುವುದು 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 ಕೇಳುವುದು, ಮನನ ಮಾಡಿಕೊಳ್ಳುವುದು, ಅಲ್ಲಿ ಭಗವಂತನ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳಬಹುದು. ಆದ್ದರಿಂದ ಜ್ಞಾನ ಮಾರ್ಗಕ್ಕೆ ಅಷ್ಟೊಂದು ಪ್ರಾಮುಖ್ಯತೆಯನ್ನು ದೇವರು ಕೊಟ್ಟಿದ್ದಾರೆ. ನಮ್ಮ ದುಃಖಕ್ಕೆ ಒಂದೇ ಒಂದು ಕಾರಣ ಅಜ್ಞಾನ. ಅಜ್ಞಾನವು ದೂರವಾಗುತ್ತಿದ್ದಂತೆ ಬ್ರಹ್ಮ ಸಾಕ್ಷಾತ್ಕಾರವನ್ನು ಪಡೆಯುತ್ತೇವೆ. ಹಾಗಾದರೆ ಅಜ್ಞಾನ ದೂರ ಆಗಲಿಕ್ಕೆ ಏನು ಮಾಡಬೇಕು? ಆ ಅಜ್ಞಾನವು ದೂರ ಆಗಬೇಕಾದ್ರೆ ಸತ್ಸಂಗವನ್ನು ಕೇಳಬೇಕು. ಭಗವಂತನ ಎಲ್ಲ ಆಯಾಮಗಳನ್ನು ನಾವು ಅರ್ಜಿಸಿಕೊಳ್ಳಬೇಕು. ಆ ಭಗವಂತ ಎಲ್ಲಿದ್ದಾನೆ, ಹೇಗಿದ್ದಾನೆ, ಯಾವ ತರಹದಲ್ಲಿದ್ದಾನೆ, ನಾನು ಹೇಗೆ ಅವನನ್ನು ಆರಾಧಿಸಬೇಕು, ಯಾವ ರೀತಿ ಆರಾಧಿಸಬೇಕು, ಎನ್ನುವುದನ್ನು ಮೊದಲು ನಾವು ತತ್ವಜ್ಞಾನ ಅಂದರೆ ಅದೇ ತತ್ವಜ್ಞಾನವನ್ನು ಆರ್ಜನೆ ಮಾಡ್ತಾ ಹೋಗಬೇಕು, ಅಂದರೆ ಕಲಿಯುತ್ತಾ ಹೋಗಬೇಕು. ಆತ್ಮ ಸಾಕ್ಷಾತ್ಕಾರದ ದಾರಿಯನ್ನು ಬೋಧಿಸುವುದು. ವೇದಗಳು ಸಾಮಾನ್ಯವಲ್ಲ. ವೇದಗಳನ್ನು ಎಷ್ಟೋ ಆಚಾರ್ಯರು ನಮಗೆ ಕೊಟ್ಟಿದ್ದಾರೆ. ಭಗವಂತನೇ ಸ್ವತಃ ಭಗವಂತನ ಮುಖ ಸಂದೇಶವೇ ಭಗವದ್ಗೀತೆ. ಇಂಥವುಗಳನ್ನೆಲ್ಲ ಗ್ರಂಥಗಳ ಪಾರಾಯಣ ಮಾಡಬೇಕು. ಆ ಪಾರಾಯಣ ಮಾಡಿದವರಲ್ಲಿ ಆ ಒಂದು ಗ್ರಂಥಗಳ ವಿವರಣೆಯನ್ನು, ಸರಳವಾದ ವಿವರಣೆಯನ್ನು ಕೇಳಬೇಕು. ಆದಿಶಂಕರರು ಸಾಮಾನ್ಯರೇನಲ್ಲ. ಶ್ರೀಕೃಷ್ಣನನ್ನು ಭಗವಂತನ ಅವತಾರವೆಂದು ನಾವು ಪೂಜಿಸ್ತೇವೆ. ಅವರು ಹೇಳ್ತಾರೆ, ಅವನ ಅಮಾನುಷ ಕ್ರಿಯೆಗಳು ಮತ್ತು ಶುದ್ಧ ಚಾರಿತ್ರ್ಯವೇ ಕಾರಣ. ಯಾಕೆ ನಾವು ಅವನನ್ನು ಭಗವಂತನ ಅವತಾರವೆಂದು ಪೂಜಿಸ್ತೇವೆ? ಒಬ್ಬ ಸಾಮಾನ್ಯ ಬಾಲಕನು ತನ್ನ ಕಿರುಬೆರಳಿನಲ್ಲಿ ದೊಡ್ಡ ಪರ್ವತವನ್ನು ಎತ್ತಲು ಸಾಧ್ಯವೇ? ಸಾಧ್ಯ ಇಲ್ಲ. ದೊಡ್ಡ ರಾಕ್ಷಸರನ್ನು ಸಂಹರಿಸಿದಂತೆ ಒಬ್ಬ ಪುಟ್ಟ ಬಾಲಕನು ಮಾಡಲು ಸಾಧ್ಯವೇ? ಅದು ಸಾಧ್ಯವಿಲ್ಲ. ಇಂತಹ ಅತಿಮಾನವ ಕಾರ್ಯಗಳಿಗಾಗಿಯೇ ನಾವು ಕೃಷ್ಣನನ್ನು ಪೂಜಿಸ್ತೇವಲ್ಲ. ಶ್ರೀ ಶಂಕರಾಚಾರ್ಯರು ಕೇವಲ 32 ವರ್ಷಗಳಲ್ಲಿ ಪವಾಡಗಳನ್ನು ಮಾಡಿದರು. ಶಂಕರಾಚಾರ್ಯರು ಮಾಡಿದಂಥ ಅದ್ಭುತ ಕಾರ್ಯಗಳನ್ನು ಯಾವ ಸಾಮಾನ್ಯ ಮನುಷ್ಯನು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ, ಇನ್ನೂ ಮಾಡುವುದೂ ಇಲ್ಲ, ಮಾಡಲಿಕ್ಕೆ ಸಾಧ್ಯವೂ ಇಲ್ಲ. ಆದ್ದರಿಂದ ಅಂಥ ಜ್ಞಾನಿಗಳು ನಮಗಾಗಿ ಮಾಡಿದ್ದಾರಲ್ಲ, ಪುರಾಣಗಳನ್ನು, ವೇದ ಗ್ರಂಥಗಳನ್ನು ಮಾಡಿದ್ದಾರಲ್ಲ, ಅವರಿಂದ ನಮ್ಮ ಗುರುಗಳು ಅದನ್ನೆಲ್ಲವನ್ನು ಗ್ರಹಿಸಿಕೊಂಡು ಕಲಿತುಕೊಂಡು ನಮಗೆ ಅದರ ಸರಳವಾದ ದಾರಿಯನ್ನು ನಮಗೆ ಕೊಟ್ಟಿದ್ದಾರಲ್ಲ, ಆ ದಾರಿಯನ್ನು ನಾವೆಲ್ಲರೂ ಕಲಿಯೋಣ. ಆಗ ಜ್ಞಾನವು ತನ್ನಿಂತಾನಾಗಿ ಬರ್ತದೆ ನಿಮಗೆ. ಅಲ್ಲಿ ಎಲ್ಲ ಜ್ಞಾನವನ್ನು ನೀವು ಪಡೆದುಕೊಳ್ಳಬಹುದು. ಎಂಥ ಒಂದು ಸಂತೋಷದಲ್ಲಿರಬಹುದು ನೀವು. ಜ್ಞಾನಿಗಾಗುವ ಸಂತೋಷ ಇದೆಯಲ್ಲ, ಯಾವುದ್ರಲ್ಲಾಗುವುದಿಲ್ಲಪ್ಪ. ಸ್ವಲ್ಪ ಸಿಕ್ಕಿದರೂ ಸಾಕು, ನಿಮಗೆ ಅಷ್ಟೊಂದು ಖುಷಿಯಾಗ್ತದೆ ಜೀವನದಲ್ಲಿ.
ಸರಿ ತಪ್ಪು ಒಂದು ಸಣ್ಣ ವಿಚಾರದಲ್ಲಿ ನೀವು ಅದರ ಹಿಂದೆ ಬಂದರೆ ಅಷ್ಟೇ ಸಾಕು, ನೀವು ಒಂದೊಂದೇ ಮೆಟ್ಟಿಲನ್ನು ಹತ್ತಿದ ಹಾಗೆ. ನಮ್ಮ ದಿನನಿತ್ಯದ ಜೀವನದಲ್ಲಿ ಎಷ್ಟೋ ಮಾಡ್ತೇವೆ ನಾವು, ಎಷ್ಟೋ ಮಾಡ್ತೇವೆ, ಸಣ್ಣ ತಪ್ಪು ದೊಡ್ಡ ತಪ್ಪು ಎಲ್ಲ ಮಾಡ್ತೇವಲ್ಲ, ಅಲ್ಲಿ ಆ ತಪ್ಪುಗಳನ್ನು ವಿಮರ್ಶೆ ಮಾಡಿಕೊಂಡು ಇದು ನಾನು ಮಾಡಬಾರ್ದಿತ್ತು, ಇದು ಇಂಥದ್ದು ನನ್ನ ಜೀವನದಲ್ಲಿ ಇದು ಆಗಬಾರ್ದೆಂದರೆ ನಾನು ಏನು ಮಾಡಬೇಕು, ಹೇಗಿರಬೇಕು ಅಂತ ಚಿಂತನೆ ಮಾಡಿಕೊಳ್ತಾ ಇದ್ದಲ್ಲಿ ಖಂಡಿತ ನಮಗೆ ಆ ಮಾರ್ಗ ಸಿಗ್ತದೆ. ಆದ್ದರಿಂದ ಭಗವಂತ ಜ್ಞಾನ ಮಾರ್ಗಕ್ಕೆ ಅತ್ಯಂತ ಜ್ಞಾನವು ಪ್ರಭಾವಶಾಲಿಯಾಗಿದ್ದು ಜ್ಞಾನ ಮಾರ್ಗ, ಜ್ಞಾನವನ್ನು ಅಗ್ನಿಗೆ ಹೋಲಿಸಿದ್ದಾನೆ ದೇವರು. ಆದ್ದರಿಂದ ಎಲ್ಲರೂ ಆಚಾರ್ಯರಲ್ಲಿ, ಗುರುಗಳಲ್ಲಿ, ಅವರ ಮಾತುಗಳಲ್ಲಿ ಸಂಶಯವನ್ನು ಕಾಣಬಾರದು. ಸಂಶಯ ಬರ್ತದೆ ನಮಗೆ, ಬರುವುದಿಲ್ಲ ಅಂತಿಲ್ಲ. ಸಣ್ಣ ಸಂಶಯವನ್ನು ಪರಿಹರಿಸಿ ಒಳ್ಳೆಯ ರೀತಿಯಲ್ಲಿ ಪರಿಹರಿಸಿಕೊಳ್ಳಬೇಕು. ವಾದ ವಿವಾದ ಕಿಳಿಯಬಾರದು. ಈಗ ನೋಡಿ, ಹೇಗೆ ನಾನು ಹೇಳ್ತಾ ಇದ್ದರೂ ಕೂಡ ಒಂದು ಸ್ವಲ್ಪ ಆದರೂ ನಿಮಗೆ ಅದು ಅರ್ಥ ಆಗ್ತದೆ ಅಂತ ಅಂದ್ಕೊಂಡಿದ್ದೇನೆ. ಈ ಜ್ಞಾನ ಮಾರ್ಗವೆಂದರೇನು, ಆ ಜ್ಞಾನ ಮಾರ್ಗಕ್ಕಾಗಿ ನಾವು ಏನು ಮಾಡಬೇಕು? ಜ್ಞಾನಶಕ್ತಿ ಮನುಷ್ಯನಿಗೆ ಜ್ಞಾನಶಕ್ತಿ ಸ್ವಲ್ಪವಾದರೂ ಬೇಕು. ಇಲ್ಲವಾದರೆ ನಾವು ಹೀಗೆ ಬಂದೆವು ಹಾಗೆ ಹೋದೆವು ಅಷ್ಟೇ ನಮ್ಮ ಜೀವನವಾಗ್ತದೆ. ಆದ್ದರಿಂದ ನಾವೆಲ್ಲರೂ ಜ್ಞಾನಿಗಳಾಗೋಣ. ದುರ್ಲಭವಾದ ಮಾನವ ಜನ್ಮವನ್ನು ಅದನ್ನು ಹೇಗೆ ನಾವು ತುಂಬ ಒಳ್ಳೆಯ ರೀತಿಯಲ್ಲಿ ರೂಪಿಸಿಕೊಳ್ಳಬೇಕು, ಆ ಥರದಲ್ಲಿ ರೂಪಿಸಿಕೊಳ್ಳುವ. ನಮಗೆ 50 ಆದ್ರೇನು, 60 ಆದ್ರೇನು, 70 ಆದ್ರೇನು ಕಲಿಯುವ. ಸಣ್ಣ ಮಕ್ಕಳು ಯಾರು ಕೇಳ್ತಾ ಇದ್ದಾರೋ ಇದನ್ನು ಅವರು ಕೂಡ ಜ್ಞಾನಿಗಳಾಗಲಿ. ಇನ್ನೂ ಬೇಗ ಅವರಿಗೆ ಇದೆಲ್ಲ ಸಿಕ್ಕಿದಾಗ ಆಗ್ತದೆ. ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳಾಗಿ, ಸಂಸಾರದಲ್ಲಿ ಒಳ್ಳೆಯ ವ್ಯಕ್ತಿಗಳಾಗಿ, ಎಲ್ಲ ಸದ್ಬುದ್ಧಿಗಳು ಅವರಿಗೆ ಬರ್ತದಲ್ವ ಮಕ್ಕಳಿಗೆ. ಹಾಗೂ ನಮ್ಮ ಒಂದು ನೋಡಿ, 90 ವರ್ಷದವರೆಗೂ ಜ್ಞಾನಶಕ್ತಿ ಇರುವುದಿಲ್ಲ. ಎಲ್ಲಿ ಇರ್ತದೆ? ಅವರಿಗೇನು ಗೊತ್ತಿರುವುದಿಲ್ಲ. ಯಾಕೆ ಬಂದೆವು, ಯಾಕೆ ಹೋದೆವು, ಏನು ಮಾಡಬೇಕು, ಏನೂ ಗೊತ್ತಿರುವುದಿಲ್ಲ. ಆದ್ದರಿಂದ ನಾವು ಆದಷ್ಟು ಜ್ಞಾನದ ಬಗ್ಗೆ ಯೋಚಿಸುತ್ತಾ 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 ಹೋದ ಹಾಗೆ ಆ ಜ್ಞಾನದ ಮಾರ್ಗದ ಬಗ್ಗೆ ಭಗವದ್ಜ್ಞಾನ. ಅದಕ್ಕೆ ಅದರ ಹತ್ತಿರ ಹೋದ ಹಾಗೆ ನಮಗೆಲ್ಲದೂ ಒಂದು ಸರಳವಾಗಿ ಕಾಣ್ತದೆ. ಸಂಸಾರಕ್ಕೆ ಯಾಕೆ ಬಂದೆ, ಎಲ್ಲಿವರೆಗೆ ಇರಬೇಕು, ಏನು ಮಾಡಬೇಕು, ಎಲ್ಲದಕ್ಕೂ ದಾರಿ ಕಾಣ್ತಾ ಹೋಗ್ತದೆ. ಅದಕ್ಕೆ ನಾನೇ ಉದಾಹರಣೆ. ಇಷ್ಟು ವರ್ಷದಲ್ಲಿ ನನಗೆ ಈಗ ಜ್ಞಾನ ಸಂಪಾದನೆಯಾಗಿ ಸ್ವಲ್ಪ ಮಟ್ಟಿಗೆ ಆಗಿ ಅದನ್ನು ಇನ್ನೊಬ್ಬರಿಗೆ ಹೇಳುವಷ್ಟು ಭಗವಂತ ನೀಡಿದನಲ್ಲ, ಅವನಿಗೆ ಅನಂತ ಕೋಟಿ ನಮಸ್ಕಾರಗಳು. ನಿಮಗೆಲ್ಲರಿಗೂ ಅನಂತ ಅನಂತ ವಂದನೆಗಳು. ಹರೇ ಕೃಷ್ಣ.